ಇರು, ಯಾಕ ರತ್ನಮ್ಮ ಈ ಕಡೆಗೆ ನಮ್ಮನೆ ಕಡೆಗೆ ಬರ್ತಾಳೆ, ಅದೇನು ಕೇಳೋಣ. ಯಾಕೆ ರತ್ನಮ್ಮ ಇಲ್ಲಿಗೆ ಬಂದಿದೆ, ಎಷ್ಟು ದೂರ ಬಂದಿದೆ, ಏನು ಸಮಾಚಾರ?
ಏ ಯಾಕೂ ಇಲ್ಲ ಕಣ್ರಿ ಅನ್ಕಮ್ಮ, ಇಲ್ಲೇ ಒಂಚೂರು ರಾಗಿ ತಾನೇ ಇತ್ತು, ಕೊಯ್ಯಕ್ಕೆ ಯಾರನ್ನ ಸಿಗ್ತಾರೇನೋ ಅಂತ ನೋಡ್ಕೊಂಡು ಹೋಗೋಣಂತ ಬಂದೆ.
ಹ್ಞೂ ಬರ್ತಾರೆ, ಇಲ್ಲ ಅಲ್ಲ ಮುಯ್ಯಾಳು ಅಂತಾರೆ ಕಣಕ್ಕ. ನಿಮ್ಮ ಮನೆಗೆ ಯಾರನ್ನ ಬರಂಗಿದ್ರೆ ಹೇಳು, ಮುಯ್ಯಾಳು ಬರ್ತಾರೆ. ಕೂಲಿ ಅಂದರೆ ಯಾರು ಬರಲ್ಲ, ಕೂಲಿನೂ ಜಾಸ್ತಿ ಕೂಲಿ ಇವಾಗ.
ಇಲ್ಲ ಕಣ್ರಿ ಅನ್ಕಮ್ಮ, ಮುಯ್ಯಾಳೆನ ನಾನು ಯಾಕೆ ಇಷ್ಟು ವರ್ಷ ಮುಯ್ಯಾಳು ಬರ್ತಿರ್ಲಿಲ್ವೇನೋ, ನನಗೇನು ಅಷ್ಟೇ ಮುಯ್ಯಾಳೆ ನಾನೇ ಬರ್ತೀನಿ, ಯಾರನ್ನ ಬರ್ತಾರೆ ಎಷ್ಟು ಜನ ಬರ್ತಾರೆ ಕೇಳ್ಕೊಂಡು ಹೋಗ ಅಂತ ಬಂದಿದ್ದೀನಿ. ಇರು ಬತ್ತೀಯ ನೀನೇನ?
ಹ್ಞೂ ಬರ್ತೀನಿ ಕಣಕ್ಕ, ಏನು ಕೊಯ್ತೀವಲ್ಲ ನಾ? ಹ್ಞೂ ಬರ್ತೀನಿ, ನಾ ಮನೆಗೆ ಒಂದು ಇಬ್ರಿದೀವಿ, ಇಬ್ರು ಬರಲಾ?
ಹ್ಞೂ ಬರ್ರಿ ರೇಣುಕಮ್ಮ, ನಮ್ಮವು ಒಂದು ಮೂವತ್ತಾಳು ಬೇಕು, ರಾಗಿ ಹೊಲ ಜಾಸ್ತಿ ಐತಿ ಈ ವರ್ಷ, ಚೆನ್ನಾಗೈತೆ. ಹ್ಞೂ ಇರು, ಅಲ್ಲಿ ಶಾಂತಂಬ ಬೇರೆ ಕುಂತಾಳೆ, ಅವಳು ಬರ್ತಾಳೆ ಅಂತ ಕೇಳ್ತೀನಿ. ನಿಂಗೆ ಯಾರನ್ನ ಗೊತ್ತಿದ್ರೆ ಬರ್ತೀವಿ ಅಂದರೆ ಕರ್ಕೊಂಬ, ಅದು ಒಂದೇ ದಿನಕ್ಕೆ ಮುಗಿಸ್ಕೊಂಬರೋಣ.
ಹ್ಞೂ ನಾನು ಏನೋ ಕರಿತೀನಿ, ಆ ಕಡೆ ಲಾಸ್ಟ್ನ ಮನೆ ದೇವಿ ಅವಳು ಬರ್ತಾಳೆ, ಹೋಗಿ ಅವಳನ್ನು ಕೇಳು. ಅಲ್ಲಿ ಮಂಜಮ್ಮ ಶಾಂತಮ್ಮ ಅವರೆಲ್ಲ ಇದ್ದಾರೆ, ಅವಳು ಕೇಳೋಕೆ ಬರ್ತಾರೆ ಸಾಮಾನ್ಯ ಕಿವಿಲಿ ಬಿದೆಗೆ ಒಂದು ಹತ್ತು ಜನ.
ಹ್ಞೂ ಸರಿ ಆತ ಹೇಳಮ್ಮ, ಹೋಗಿ ಕೇಳ್ತೀನಿ. ಸದ್ಯಕ್ಕೆ ಯಾರೋ ಬಂದು ಯಾಕ ಮಾಡ್ಬೇರೆ ಮುಚ್ಕೊಂತೈತೆ, ಎತ್ತದ ಮಳೆಗಿಲ್ ಬಂದಾತು. ಹ್ಞೂ ಒಂದೇ ದಿನಕ್ಕೆ ಅದು ಮುಗ್ಸೋಣ ಕೇಳ್ತೀನಿ. ಸರಿ ನೀನು ಅದು ಯಾರೋ ಒಂದು ಕರ್ಕೊಂಬರಮ್ಮ ಇಲ್ಲಿ, ನಿಮ್ಮ ಬೀದಿಗೆ ಬರೋಣ, ಅದು ಯಾರು ಅರಳಿಸ್ಕೊಂಡು ಬಾ, ನಾನು ಯಾರನ್ನಲ್ಲಿ ನಾನು ಮುಯ್ಯಾಳು ಹೋಗ್ತೀನಿ.
ನೋಡೋಣ ರತ್ನಕ್ ಬೇರೆ ಹಿಂಗೆ ಹೇಳತ್ತೆ, ಏನನ್ನ ಕೇಳೋಣ. ನಮಗೂ ಕಡ್ಡೆ ಗಿಡ ಕೀಳ ಹುಳಿ ಗಿಡ ಕೀಳ ಒಯ್ದವಾಗ ಬರುತ್ತೆ, ಚೆನ್ನಾಗಿ ಬದುಕು ಮಾಡ್ತೈತೆ ಅಮ್ಮ, ಆದ್ರೆ ಕಳ್ಳಾಳಲ್ಲ. ಈ ಕಣ್ಣುಣರಂಗೆ ಕರ್ಕೊಂಡೋಗಿ ಏನು ಮಾಡೋಣ?
ಏ ಮಂಜಮ್ಮ, ನಾಳೆಗೆ ತೆನೆ ಕೊಯ್ಯಕ್ಕೆ ಹೋಗೋಣ ಬತ್ತೀಯೇನೆ ಹುಡುಗಿ? ಮುಯ್ಯಾಳು ನಾನು ಬರ್ತೀನಿ. ಹ್ಞೂ ಸರಿ ಆತ ಹೇಳ್ರತ್ನ ಕೈಯ ಹೋಗೋಣ, ನಾನು ಕಡಲೆ ಗಿಡ ಕೀಳ ಒಯ್ದವ ನೀನು ಬರ್ಬೇಕಷ್ಟೇ. ಹ್ಞೂ ಸರಿ ಬರ್ತೀನಿ ಹೇಳು ರತ್ನಮ್ಮ. ಸರಿ ಆಗ ರತ್ನಕಯ್ಯಾಗ ಅಲ್ಲಿ ಎಲ್ಲಜ್ಜಿ ಬೇರೆ ಬರ್ತೈತೆ ಕೇಳಿ, ಎಲ್ಲಜ್ಜಿನೂ ಚೆನ್ನಾಗಿ ಕೊಯ್ತೈತೆ, ಉಜ್ಜು ವಯಸ್ಸಾಗಿದ್ರು ನಾವಜ್ಜಿನ ಒಂದು ಮಾತು ಕೇಳಿ ನೋಡು. ಏನೆಲ್ಲಜ್ಜಿ ನಾಳೆಗೆ ತೆನೆ ಕೊಯ್ಯಕ್ಕೆ ಬತ್ತೀಯೇ? ಹ್ಞೂ ಬರ್ತೀನಿ ಹೇಳು ರತ್ನಮ್ಮ. ಹೆಂಗೆ ಕೂಲಿ ಇವಾಗ? ಅದೇ ಊಟ ತಿಂಡಿ ಕೊಟ್ಟರೆ ಮುನ್ನೂರು, ಊಟ ತಿಂಡಿ ಇಲ್ಲಾಂದರೆ ಮುನ್ನೂರೈವತ್ತು ಕಣಜ್ಜಿ. ಅಂದಾಗೆ ಮಂಜಮ್ಮ, ನಿನ್ನೇನೋ ಒಂದು ಮಾತು ಕೇಳೋಣ ಅನ್ಕಂಡೆ ಕಣಮಣಿ, ನಿಮ್ಮ ಬೀದಿದು ಅದೇ ಹುಡುಗಿ ಹುಡುಗಿಯ ಶ್ರೇಯನ ಕಣಮಣಿ, ನನಗೆ ಗೊತ್ತಿಲ್ಲ ಏನು ವಿಷಯ ಕಿವಿಗೆ ಬಿತ್ತಮ್ಮ, ನಿಜವಾ ಸುಳ್ಳ? ಏನು ಹೇಳು ರತ್ನಕಯ್ಯ, ಏನು ವಿಷಯ ನನಗೆ ಅರ್ಥ ಆಗಲಿ ನೀನು ಹೇಳಿದ್ದು, ಅದೇನು ಬಾಯ್ಬಿಟ್ಟು ಕೇಳಮ್ಮ ಕೇಳಕ್ಕ. ಏ ಅದೇ ಆ ಮನೆಯ ಹುಡುಗಿ ಯಾರ್ದ ಹುಡುಗನ ಜೊತೆಗೆ ಹೋಗೈತಂತೆ, ನಿಜವಾ ಸುಳ್ಳ? ಹ್ಞೂ ಅಕ್ಕ, ಅವಳೆ ಸುಬ್ಬಿ ಅಂತ ಅವಳ ಹೆಸರು. ಹ್ಞೂ ಹೋಗಿ ಮದುವೆ ಆಗೈತಂತೆ, ಅಲ್ಲೆಲ್ಲ ಧರ್ಮಸ್ಥಳಕ್ಕೆಲ್ಲ ಹೋಗಿ ಮದುವೆ ಆಗಿ ಬಂದವ್ರಂತೆ. ಹ್ಞೂ ನೆನೆ ದಿನ. ಹ್ಞೂ
ಆ ಹುಡ್ಗರಪ್ಪ ಹುಡುಗಿರಪ್ಪ ಯಾರನ್ನ ಹೋಗಿದ್ರಂತೆ, ಯಾರು ಕರ್ಕೊಂಡೋಗಿ ಮದುವೆ ಮದುವೆ ಮಾಡಿಸ್ತಾರೋ?
ಏ ಗೊತ್ತಿಲ್ಲ ಕಣಕ್ಕ, ಯಾರನ್ನ ಅದೇ ಹುಡುಗಿ ಫ್ರೆಂಡ್ಸ್ ಹುಡುಗನ ಫ್ರೆಂಡ್ಸ್ ಇರ್ತಾರಲ್ಲ, ಅವರೇ ಯಾರೋ ಕರ್ಕೊಂಡೋಗಿ ಮಾಡ್ಸವ್ರೆ. ನನಗೂ ಏನೋ ಸರಿಯಾಗಿ ಗೊತ್ತಿಲ್ಲ. ಇವತ್ತೇನ ಬರ್ತಾರೆ ದೇವಸ್ಥಾನಕ್ಕೆ ಅಂತಿದ್ರು. ಹುಡುಗಿ ಯಾರ ಮನೆ, ಯಾವ ನೀವು ಮನೆ ಹುಡುಗ? ಹ್ಞೂ ಕಣಜ್ಜಿ, ಇಲ್ಲೇ ಪಕ್ಕದೂರು, ಏನು ದೂರ ಇಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಇರೋದು. ಹ್ಞೂ ಇವತ್ತು ದೇವಸ್ಥಾನ ತಕನ ಕರ್ಕೊಂಬರ್ತಾರಂತೆ. ಅವ್ರು ಏನು ಬ್ಯಾರೆ ಜಾತಿರೇನಲ್ಲ, ಒಂದೇ ಇದ್ರರು ಒಂದು ಅದು ಯಾಕೆ ಹಂಗೆ ಮಾಡ್ಕೊಂಡು ಹೋಗಿ ಮನೆ ಕೇಳಿ ಒಪ್ಸಿದ್ರು ಆಗೋದು. ಹೋಗ್ಲಿ ಬಿಡತ್ತೆ. ಇವತ್ತು ಏನೋ ದೇವಸ್ಥಾನ ಕರ್ಕೊಂಬಂದು ರಾಜಿ ಮಾಡಿಸ್ತಾರೆ ಅಂದಂಗೆ ಆತು. ಏನೋ ಪಾಪ.
ಹ್ಞೂ ಕಣ್ ರತ್ನಕ್ಕ, ಚೆನ್ನಾಗಿರ್ಲಿ ಬಿಡ್ ರತ್ನಕ್ಕ. ಪಾಪ ಪ್ರೀತಿ ಮಾಡಿದವೆ ಎಲ್ಲಿಗೆ ಹೋಗ್ತವೆ ಹೇಳು? ಒಬ್ರಿಗೊಬ್ರು ಇಷ್ಟಪಟ್ಟವೆ, ಮದುವೆ ಆಗ್ಯಾವೆ. ಏನಾದ್ರೆ ಏನೋ ತಪ್ಪಿಲ್ಲ ಕಣಕ್ಕ, ಆದ್ರೆ ಆಗ್ತವೆ. ಆದರೂ ಒಂಚೂರು ಅವ್ರ ಅಪ್ಪ ಅಮ್ಮಂಗೆ ಹೇಳಿ ಆಗ್ಬೇಕಾಗಿತ್ತು.
ಹ್ಞೂ ಕಣಮಣೆ, ಈ ಮಮ್ಮ ಸರಿಯಾಗಿ ಹೇಳು. ಪ್ರೀತಿ ಅಂತೆ ಪ್ರೀತಿ. ನಮ್ಮ ಕಾಲದಾಗೆ ಹಿಂಗೆಲ್ಲ ಆಗ್ತಿರ್ಲಿಲ್ಲಮ್ಮ. ಅಚ್ಚುಕಟ್ಟಾಗಿ ಅಪ್ಪ ಅಮ್ಮಂಗೆ ಹೇಳಿ ಆಗ್ಬೇಕಾಗಿತ್ತು ಇವು. ಪಾಪ ಅವು ಅಪ್ಪ ಅಮ್ಮಂಗೆ ಅವಕ್ಕೆ ಎಷ್ಟು ಅವಮಾನ ಆಗೈತೆ, ಎಷ್ಟು ಮರ್ಯಾದೆ ಆಗೈತೆ, ಅವೆಷ್ಟು ಆಸೆ ಇಟ್ಕೊಂಡಿರ್ತಾವೋ ಏನೋ. ಒಂಚೂರು ಬಾಯಿ ಇಲ್ದವು ಬಿಡ್ಕೊಂಬರ್ದವ್ ಒಂದೇ ಎರಡು ವರ್ಷ ಮನೆಗೆ. ಮಕ್ಳು ಮರಿ ಆದರೆ ಜವಾಬ್ದಾರಿ ಏನಂತ ಗೊತ್ತಾಗುತ್ತೆ, ತಿಂದ್ಬಿಡ್ತವೆ, ಹೋಗಾಗ್ಬಿಡ್ತವೆ. ಹ್ಞೂ ಅಜ್ಜಿ, ನೀನು ಹೇಳೋದು ನಿಜ. ಅವ್ರ ಅಪ್ಪ ಅವರಮ್ಮ ಯಾ ಪಾಪ ನೆನ್ನೆಯಿಂದ ಹೊರಕ್ಕೆ ಬಂದಿಲ್ಲ. ಅವೇನು ಮಾಡ್ಕೊಂಡು ಉಂಡವೋ ಹೆಂಗೋ. ಥೋ, ಅವಕ್ಕಂತೂ ಮರ್ಯಾದದಂಗೆ ಆಗ್ಬಿಟ್ಟೈತೆ. ಪಾಪ ಎಷ್ಟು ಆಸೆ ಇಟ್ಕೊಂಡು ಹೆಂಗೆ ಬೆಳೆಸಿದ್ಲು ಗೊತ್ತೇ ಹುಡುಗಿನ. ಏ ಯಾಕೆ ಹೇಳ್ತೆ, ಒಳ್ಳೆ ರಾಣಿ ಮಾ ರಾಣಿ ಇದ್ದಂಗಿದ್ಲು. ಹೋಗಿ ಯಾವ್ದ ಹುಡುಗನ ಹಾಕುಂತವಳೆ. ಆ ಹುಡುಗಿನ ಕೆಲಸ ಪಲ್ಸಕ್ಕೆ ಹೋಗೋಣಂತೇನು? ಹ್ಞೂ, ಇನ್ನೂ ಕೆಲಸಕ್ಕೇನು ಹೋಗ್ತಿಲ್ಲ, ಓದ್ತಿದ್ವಿ ಎರಡು ಹುಡುಗರು ಇನ್ನೂ. ಅವನು ಓದ್ತಾವನೆ, ಇನ್ನೂ ಜವಾಬ್ದಾರಿನೂ ಬಂದಿಲ್ಲ, ಇನ್ನೂ ಚಿಕ್ಕ ವಯಸ್ಸು, ಹತ್ತೊಂಬತ್ತು ವರ್ಷ ಆಗೈತೆ ಎರಡಕ್ಕೂ. ಅಯ್ಯೋ,
ಮತ್ತು ಹಿಂಗಾದ್ರೆ ಮ ಇನ್ನು ಹತ್ತೊಂಬತ್ತು ವರ್ಷಕ್ಕಿಲ್ಲ ಅಂತೀಯ, ಕೆಲಸ ಇಲ್ಲ ಅಂತೀಯ. ಮನೆಗೆ ಅಪ್ಪ ಅಮ್ಮ ಬಿಟ್ಕೊಂಡಿಲ್ಲ ಅಂದ್ರೆ ಅವ್ರ್ ಜೀವನ ಹೆಂಗೆ ಮಾಡ್ತವೆ? ಹೆಂಡ್ತಿ ಹೆಂಗೆ ಸಾಕ್ತಾನೆ? ಮಕ್ಳು ಮರಿ ಆದ್ರೆ ಅವನು ಹೆಂಗೆ ಸಾಕ್ತಾನೆ? ರಾಮ ಪರಮಾತ್ಮ ಬಾಯಿಲ್ಲವು.
ಯಾರ ಮಕ್ಕಳಾದ್ರ ಏನ ಮನೆ, ಒಂಚೂರು ಬಾಯಿ ಇರಬೇಕು. ಹೋಗ್ಲಿ ಬಿಡ್ರತಿ, ನಾನು ಮದುವೆ ಆಗ್ಯಾವಂತ ಏನು ನಾವು ಅನ್ಪಡವೋ ನೋಡ್ಕೊಂತವೆ. ಅವ್ನು ಹೆಂಗ ಹೆಂಡ್ತಿ ಕೂಲಿನಲ್ಲಿ ಮಾಡ್ಕೊಂಡು ಹೆಂಡ್ತಿ ಮಕ್ಳು ಸಾಕಂತಾನೆ ಬಿಡ್ರತ್ತ. ಹೋಗ್ಲಿ ಏನಾನ ಮಾಡ್ಕೊಳ್ಳಿ, ನಮಗೇನಾಗಾನ ಅಂದಾಗೆ ನಾನು ಕೇಳಿದೆ ಅಂತ ಯಾರಿಗೆ ಹೇಳ್ಬೇಡ ಕಣ ಮಣೆ ನೀನು. ಏ ಇಲ್ಲ ಕಣಕ, ಮೇಲೆ ನಾನು ಹೇಳ್ದೆ ಅಂತ ಹೇಳ್ಗಿಳಿ ಅವ್ರಿಗೆ. ಅವ್ರು ಉಳ್ಳರಲ್ಲ, ಆಮೇಲೆ ಬಾಯಿ ಬಂದಾಗ ಬಂದ್ಬಿಟ್ರೆ ಜಗಳ ಆಡ್ಬಿಡ್ತಾರೆ.
ಹ್ಞೂ ನಮ್ಮ ಯಾರ ವಿಷಯ ಏನು ಮಾತಾಡೋದು, ನಾಳೆಗೆ ನಮ್ಮ ಮಕ್ಳು ಹೆಂಗೋ. ಅಯ್ಯಪ್ಪ ಮಾತಾಡ್ಬಾರ್ದು, ನಮ್ಗೇನಾಗ ಕಂಡಾರ ಮನೆ ಸುದ್ದಿ ಬಿಡತ್ ಹೋಗ್ಲಿ, ಹೆಂಗನ ಮಾಡ್ಕೊಂಡು. ನಾಳೆಗೆ ಕರ್ಕೊಂಬತ್ತಾರೆ ನಂಗಾರ ಊರಿಗೆ ಟೂರ್ ಹಾಕಿ.
ಹ್ಞೂ ಕಣ್ರಿ ಅಂಕ ಕೈ, ನಾಳೆಗೆ ಬೆಳಗ್ಗೆಗೆನ ಕರ್ಕೊಂಬರ್ತಾರಂತೆ ಹುಡುಗಿರ ಮಾವಾರು, ಆ ಹುಡುಗರ ಅವ್ರ ಅಕ್ಕಯರೆಲ್ಲನ. ಏನ ರಾಜಿ ಮಾಡಿ ಚೆನ್ನಾಗಾದರೂ ಆಗ್ಬೋದು, ನೋಡಬೇಕು. ಚೆನ್ನಾಗಾದರೆ ಜೋರಾಗಿ ಮದುವೆ ಮಾಡ್ತಾರಂತೆ ಗ್ರ್ಯಾಂಡಾಗಿ. ಎಲ್ಲರಿಗೂ ಹೇಳ್ತೀವಿ ಅಂತ ಏನೋ ಅವರು ಹೇಳ್ಕೊಂಡವ್ರಂತಮ್ಮ, ನೋಡಬೇಕು. ಸದ್ಯ ಏನನ್ನಾಗಲಿ ಚೆನ್ನಾಗಾದರೂ ಸಾಕಮ್ಮ. ಚೆನ್ನಾಗಾದರೆ ಎಲ್ಲ ಹೊಂದ್ಕೊಂಡೋದ್ರೆ ಸಾಕು. ಅವಕ್ಕೂ ಜವಾಬ್ದಾರಿ ಇಲ್ಲ, ಬಾಯಿಲ್ಲ ಪಾಪ. ಅಮ್ಮಣಿ ಹೋಗು, ನೀನೆಲ್ಲ ಲಾವಡಿಯಕ್ಕೆ ಬಂದಿದ್ಯಾ ಏನು ರಾಗಿ ತೆನೆ ಕೊಯ್ಯಕ್ಕೆ ಆಳುಗಳು ಹೇಳಕ್ಕೆ ಬಂದಿದ್ಯಾ? ನೀನು ಹಿಂಗಾದ್ರೆ ಮಾತಾಡ್ಕೊಂಡು ಇಲ್ಲ ಕುತ್ಕೊಂತೀಯ, ಕತ್ಲಾಗುತ್ತೆ. ಹೋಗಿ ಆಳುಗಳಿಗೆ ಹೇಳೋಗು, ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಲಿ. ಯಾರೋ ಹೋಗ್ಯವ್ರಂತೆ, ಚೆನ್ನಾಗಾಗ್ಬೇಕಂತೆ, ಅವು ಗೊತ್ತಾಗ್ಲಿ. ಹ್ಞೂ ಕಣಲ್ಲ ಜಿ, ಹೋಗ್ತೀನಿ ಅಪ್ಪ, ಕತ್ಲಾತು, ಆಳುಗಳು ಹೇಳ್ಬೇಕು. ಇನ್ನು ನಮ್ಮ ಮನೆ ಯಪ್ಪ ಏನಿಲ್ಲ, ಇಷ್ಟೊತ್ತಿನ ತಕ ಹೋತು ಊರೊಳಕ್ಕೆಲ್ಲ ಬುಲ್ಡಾಡ್ಕೊಂಡು ಕುಂತವಳೆ ಅಂತಾರೆ. ಹ್ಞೂ ನಾನು ಹೋಗ್ತೀನಪ್ಪ, ಯಾರ ಮನೆ ವಿಷಯ ನಮ್ಗೆ ಯಾಕೆ. ಸರಿ ಹೋಗ್ತೀನಿ, ನಾಳೆಗೆ ಬರ್ರಿ ಎಲ್ಲನ. ಯಾರನ ಏ ಮಂಜಮ್ಮ, ನಿನಗೆ ಗೊತ್ತಿರೋ ಯಾರನ ಇದ್ರೆ ಕರ್ಕೊಂಬಾರೆ. ರತ್ನಕ್ಕ, ನೀನು ಯಾರಾನ ಇದ್ರೆ ಕರ್ಕೊಂಬರಮ್ಮ.
ಸರಿ ಕಣಕ್ಕ, ಬರ್ತೀವಿ. ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆಗುತ್ತೆ ಹೊಲಕ್ಕೆ ಹೋಗೋಕ್ಕೆ. ನಾವು ಹೊಲಕ್ಕೆ ಹೋಗ್ತೀವಿ. ಇಲ್ಲ ನಾನು ಯಾರನ್ನ ಪಿಳೆ ಶ್ವೇತನ ಯಾರ ಬರ್ತೀನಿ ಅಂತಿದ್ಲು, ಅವಳನ್ನು ಕೇಳಿ ನೋಡ್ತೀನಿ, ಬರ್ತಾಳೆ. ಸರಿ ಹೋಗು ಅಂತ ಖಾಲಿಯಪ್ಪ, ಒಂಬತ್ತುವರೆ ಆಗೈತಿ, ಹೋಗು, ಇನ್ನೂ ಅಡುಗೆ ಮಾಡ್ಬೇಕೇನೋ. ಹ್ಞೂ ಸರಿನಮ್ಮ, ನಾಳೆಕ್ಕೆ ಮಿಸ್ ಮಾಡಬೇಡ್ರಿ, ಬರ್ರಿ. ಎಲ್ಲಜ್ಜಿ, ನೀನು ಯಾರನ್ನ ನಿಮ್ಮ ಕೇರೆಗೆ ಯಾರನ್ನ ಬರೋರಿದ್ರೆ ಕರ್ಕೊಂಬತ್ತೀರ? ಕೂಲಿನಾಗಲಿ ಮುಯ್ಯಾಳನಾಗಲಿ ನಾನು ಹೋಗ್ತೀನಿ. ಕೂಲಿ ಅಂದರೆ ದುಡ್ಡು ಕೊಡ್ತೀವಿ, ಮುಯ್ಯಾಳಾದ್ರೆ ನಾನು ಹೋಗಿ ಏನ್ಕನಾಗ ಹೋಗ್ತೀನಿ. ಹ್ಞೂ ಸರಿ ಆತು ಹೋಗಮ್ಮ, ಯಾರನ್ನ ಬರ್ತಾರೆ ಅಂತ ಕೇಳ್ತೀನಿ. ಅಲ್ಲ ಅಕ್ಕಮ್ಮ ಯಾರ ಬದುಕಿತ್ತಾಳೇನ, ಅವಳಂತೂ ಜಾಸ್ತಿ ಪೆಚ್ಚಲಳು ಅಂತ ಹೇಳಿ ಲಕ್ಷ್ಮಿ ಅವಳನ್ನ ಕರ್ಬತ್ತೀನಿ ನೋಡೋಣ. ಅಲ್ಲ ರಿಂಕಮ್ಮ, ಇವ್ರಿಗೆ ಏನಾನ ಭಯ ಐತೆ, ಯಾರ್ಯಾರ ಮನೆ ವಿಷಯನೆಲ್ಲ ಮಾತಾಡ್ಕೊಂಡು ಕುತ್ಕೊಂತಾರೆ. ನಮ್ಗೆ ಯಾಕೆ ಅಂತಾಳೆ, ತೀಕಂತ ತಿರ್ಕೊಂಡ್ ಕೆದಿಕಂತ ಅಂತಾಳೆ.
ಅಜ್ಜಿ ಹಂಗೆ ಕಣಜ್ಜಿ, ಕಾಲ್ದಾಗೆ ನಮ್ಗೆ ಯಾಕೆ ಅಂತಾರೆ, ಎಲ್ಲರ ವಿಷಯನೂ ಮಾತಾಡ್ತಾರೆ. ನಿನಗೆ ಗೊತ್ತಿಲ್ಲ, ನಿಮ್ಮ ಕಾಲ್ದಂಗಲ್ಲ ಈ ಕಾಲ. ಸುಮ್ಮನಿರೋ, ನಿಮ್ಮದೇ ಒಳ್ಳೆ ಕಾಲ.
ಹ್ಞೂನಮ್ಮ, ಅದು ನಿಜ. ಸರಿ, ಗೊತ್ತು ಮುಂಚೆ ಬಾರಿ, ನಾನು ಹೋಗಿ ಮನಿಕೊಂತೀನಿ. ಸರಿ.
ಹ್ಮ್, ಸರಿ ಫ್ರೆಂಡ್ಸ್, ನಾ ಬಾಯ್, ನಾನು ಮನೆಗೆ ಹೋಗ್ತೀನಿ. ಬಂದು ಜಾಸ್ತಿ ಹೊತ್ತಾಯಿತು. ನಾಳೆಗೆ ಹೊತ್ತು ಮುಂಚೆದ್ದು ರಾಗಿ ತೆನೆ ಕೊಯ್ಯಕ್ಕೆ ಹೋಗ್ಬೇಕು. ಹಾಗೇನಾ ನಿಮ್ಗೊಂದು ಇನ್ನೊಂದು ವಿಷಯ, ನನ್ನ ವೀಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.